Hi friends, welcome to Bhoomi Loka Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ಜಲಪಾತಗಳು, ಅವು ಯಾವ ನದಿಗಿವೆ ಮತ್ತು ಯಾವ ಜಿಲ್ಲೆಯಲ್ಲಿವೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಕರ್ನಾಟಕದ ಪ್ರಮುಖ ಜಲಪಾತಗಳು. ಮೊದಲನೇದಾಗಿ ಜೋಗ ಜಲಪಾತ, ಇದು ಶರಾವತಿ ನದಿಗೆ ಇದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ. ಉಂಚಳ್ಳಿ ಜಲಪಾತ ಅಘನಾಶಿನಿ, ಉತ್ತರ ಕನ್ನಡ ಜಿಲ್ಲೆ. ಗೋಕಾಕ್ ಜಲಪಾತ, ಇದು ಘಟಪ್ರಭಾ ನದಿಗೆ ಇರ್ತಕ್ಕಂಥದ್ದು, ಬೆಳಗಾವಿ ಜಿಲ್ಲೆ. ಮಾಗೂಡ್ ಜಲಪಾತ ಬೆಡ್ತಿ ನದಿ, ಉತ್ತರ ಕನ್ನಡ ಜಿಲ್ಲೆ. ಲಾಲ್ಗುಳಿ ಜಲಪಾತ, ಗಗನಚುಕ್ಕಿ ಅಥವಾ ಭರಚುಕ್ಕಿ ಅಂತ ಕೂಡ ಇದನ್ನ ಕರೀತಾರೆ. ಇದು ಕಾಳಿ ನದಿಗೆ ಇರ್ತಕ್ಕಂಥದ್ದು, ಉತ್ತರ ಕನ್ನಡ ಜಿಲ್ಲೆ. ಶಿವನಸಮುದ್ರ ಜಲಪಾತ, ಇದು ಕಾವೇರಿ ನದಿಗೆ ಇರ್ತಕ್ಕಂಥದ್ದು, ಮಂಡ್ಯ ಮತ್ತು ಚಾಮರಾಜನಗರ. ಇರುಪು ಜಲಪಾತ ಕಾವೇರಿ ನದಿ, ಕೊಡಗು ಜಿಲ್ಲೆ. ಅಬ್ಬೆ ಜಲಪಾತ ಕಾವೇರಿ ನದಿ, ಕೊಡಗು ಜಿಲ್ಲೆ. ಹೆಬ್ಬೆ ಜಲಪಾತ ಕಾವೇರಿ ನದಿ, ಚಿಕ್ಕಮಗಳೂರು ಜಿಲ್ಲೆ. ಜಲದುರ್ಗ ಜಲಪಾತ ಕೃಷ್ಣಾ ನದಿ, ರಾಯಚೂರು. ಚುಂಚನಕಟ್ಟೆ ಜಲಪಾತ ಕಾವೇರಿ ನದಿ, ಮೈಸೂರು. ಇವು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಲಪಾತಗಳು ಮತ್ತು ಅವುಗಳ ಜಿಲ್ಲೆ ಮತ್ತು ನದಿಗಳಿಗೆ ಸಂಬಂಧಿಸಿದಂಥ ಮಾಹಿತಿ.